ಮೂವಿ ಹೆಸರು Bramayugam ಅಂತ. ಮಮ್ಮೂಟಿಯವರು ನಟಿಸಿರುವ ಒಂದು ಅದ್ಭುತ ಹಾರರ್ ಮೂವಿ. ಮೂವಿ ನೋಡೋಕೆ ತುಂಬಾಡ್ದು ತಮ್ಮ ಇದ್ದಂಗಿದೆ. 1700ನೇ ಇಸವಿಯಲ್ಲಿ ದಕ್ಷಿಣ ಭಾರತದಲ್ಲಿ ನಡೆಯುವ ಒಂದು ಮೂವಿ ಇದು. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಕಾಡ್ ತೋರಿಸ್ತಾರೆ. ಕಾಡಿನಲ್ಲಿ ಕೋರಾ ಮತ್ತೆ ತೇವನ್ ಅಂತ ಇಬ್ರು ಸ್ನೇಹಿತರನ್ನ ನಮ್ಗೆ ತೋರಿಸ್ತಾರೆ. ಇಡೀ ಮೂವಿನಲ್ಲಿ ಬರೋ ಪಾತ್ರಗಳೆಲ್ಲ ಟಾಪ್ಲೆಸ್, ಬರೀ ಪಂಚೆ ಮಾತ್ರ ಹಾಕೊಂಡಿರ್ತಾರೆ. ಇವರಿಬ್ರು ನದಿಯನ್ನ ದಾಟಿ ಆ ಕಡೆ ದಡಕ್ಕೆ ಸೇರಬೇಕು ಅಂತ ಡಿಸ್ಕಸ್ ಮಾಡ್ತಾವ್ರೆ. ಕತ್ಲೆ ಆಗ್ಬಿಟ್ಟಿದೆ. ಕತ್ಲೆನಲ್ಲಿ ನದಿ ದಾಟೋಕ್ಕಾಗೋದಿಲ್ಲ ಅಂತ ಕಾಡ್ನಲ್ಲೇ ಉಳ್ಕೊಂಡಿದ್ದಾರೆ. ಒಂಚೂರು ಬೆಂಕಿ ಗಿಂಕಿ ಕಾಯಿಸ್ತಾವ್ರೆ. ಅಷ್ಟರಲ್ಲಿ ಕೋರ ಕಾಡಿನಲ್ಲಿರುವ ಒಂದು ಲೇಡಿನ ನೋಡ್ಬಿಟ್ಟು ಸ್ಟನ್ ಆಗ್ಬಿಡ್ತಾರೆ. ಬಟ್ ಥೇವನ್ ಬುದ್ಧಿವಂತ, ಕಾಡಿನಲ್ಲಿ ಇಷ್ಟೊಂದು ಅಟ್ರಾಕ್ಟಿವ್ ಆಗಿರುವ ಹುಡುಗಿನ ನಾವು ನಂಬಾರ್ದು ಅಂತ ಕೋರಾಗ್ ಬುದ್ಧವಾದ ಹೇಳಲಿಕ್ಕೆ ಟ್ರೈ ಮಾಡ್ತಾವ್ರೆ. ಬಟ್ ಥೇವನ್ಗೆ ಇದ್ಯಾವ್ದು ಕೇಳಿಸ್ತಿಲ್ಲ. ಬೇಸಿಕಲಿ ಇವರು ಲವ್ ನಲ್ಲಿ ಬ್ಲೈಂಡ್ ಆಗಿರುವ ಜೊತೆಗೆ ಕಿವುಡ್ರು ಆಗ್ಬಿಟ್ಟವ್ರೆ. ಸೊ ಥೇವನ್ ಹಾಳ್ ಬಿದ್ದೋಗು ಬಡ್ಡಿದೆ ಅಂತ ಅಲ್ಲಿಂದ ಓಡ್ಬಿಡ್ತಾರೆ. ಈ ಕಡೆ ಕೋರ ಲವ್ ನೆತ್ತಿಗತ್ಬಿಟ್ಟಿದೆ. ಆ ಯಕ್ಷಿಣಿ ಹತ್ರಕ್ಕೆ ಹೋಗ್ತಾರೆ. ಯಕ್ಷಿಣಿ ಕೂಡ ಇವರನ್ನ ತಬ್ಕೊಳ್ತಾರೆ. ಮುತ್ತು ಕೊಡುವ ನೆಪದಲ್ಲಿ ಇವರ ರಕ್ತವನ್ನ ಹೀರಿ ಕುಡಿದು ಬಿಡ್ತಾರೆ. ಈಗ ಅಲ್ಲಿಂದ ತಪ್ಪಿಸ್ಕೊಂಡ ಥೇವನ್ ಕಾಡಿನಲ್ಲಿ ಫುಡ್ಗೆಲ್ಲ ಹುಡುಕ್ತಾವ್ರೆ. ಹೊಟ್ಟೆಗೆ ಏನು ಸಿಕ್ಕಿಲ್ಲ. ಬೆಳಗ್ಗೆ ಆಗಿದೆ, ಈಗಲೂ ಊಟಕ್ಕೋಸ್ಕರ ಹುಡುಕ್ತಾವ್ರೆ, ಏನು ಸಿಕ್ಕಿಲ್ಲ. ಸರಿ, ನದಿನಾದ್ರೂ ದಾಟೋಣ ಅಂತ ನದಿ ಹತ್ರಕ್ಕೆ ಹೋದ್ರೆ ಅಲ್ಲಿ ಒಂದ್ ದೊಡ್ಡ ವಾಟರ್ ಫಾಲ್ ಇದೆ. ಇದನ್ನ ದಾಟೋದು ಅಸಾಧ್ಯ ಅಂತ ಅವ್ರಿಗೆ ಗೊತ್ತಾಗತ್ತೆ. ಫುಲ್ಲು ಬೇಜಾರಾಗಿ ವಾಪಸ್ ಹೋಗ್ತಾರೆ. ಹೋಗ್ಬೇಕಾದ್ರೆ ಅವ್ರಿಗೆ ಒಂದು ಹಳೆಯ ಮನೆ ಸಿಗತ್ತೆ. ಮನೆ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಇದ್ರೊಳಗಡೆ ಹೋದ್ರೆ ಏನಾದ್ರೂ ಸಿಗಬಹುದು ಅಂತ ಆ ಮನೆಯ ಹೆಬ್ಬಾಗಿಲಿನ ಒಳಗೆ ಹೋಗಿ ಅಲ್ಲೇ ಬಿದ್ದಿರುವ ಒಂದು ತೆಂಗಿನಕಾಯಿ ಎತ್ಕೊಂಡು ತಿನ್ನೋಕ್ ಶುರು ಮಾಡ್ತಾರೆ. ಅಷ್ಟರಲ್ಲಿ ಹಿಂದೆ ಇರುವ ಒಬ್ಬ ವ್ಯಕ್ತಿ, ಯಾರೋ ನೀನು ಈ ಮನೆಗೆ ಬಂದಿರೋನು ಅಂತಾರೆ. ಯಾರೋ ಮಾತಾಡ್ತಿದ್ದಾರೆ, ಇಲ್ಲಿ ಏನಾಗ್ತಿದೆ ಅಂತ ಮನೆ ಓನರ್ ಕೂಡ ಅಲ್ಲಿಂದ ಹೊರಗೆ ಬರ್ತಾರೆ. ಓನರ್ ಹೆಸರು ಕೊಡುಮಾನ್ ಪೊಟ್ಟಿ ಅಂತ. ಕೊಡುಮಾನ್ ಪಟ್ಟಿ ಪಾತ್ರದಲ್ಲಿರೋದು ಯಾರು? ಮಮ್ಮೂಟಿ. ಬೈ the way, ಥೇವನ್ನ ಇಲ್ಲಿಗೆ ಯಾಕಪ್ಪ ಬಂದಿದ್ಯಾ ಅಂತ ಕೇಳಿದ್ರಲ್ಲ ವ್ಯಕ್ತಿ, ಅವರು ಈ ಕೊಡುಮಾನ್ ಪೋಟಿಯ ಕುಕ್ಕು. ಕುಕ್ಕು ಅಂದ್ರೆ ಪೊಡಿಮಾನ್ ಪೋಟಿನ ಎತ್ತೆತ್ ಕುಕ್ಕೋರಲ್ಲ, ಅಡಿಗೆ ಮಾಡೋರು. ಥೇವನ್ ಅವರಿಬ್ರಿಗೂ ಹೇಳ್ತಾರೆ, ನಾನು ಪ್ಯಾಲೇಸ್ ನಲ್ಲಿ ಹಾಡು ಹೇಳ್ಕೊಂಡಿದ್ದೆ, ಈಗ ಹಸುವಾಗೋಯ್ತು, ಅದಕ್ಕೋಸ್ಕರ ಈ ಕಡೆ ಏನಾದ್ರೂ ಸಿಗ್ಬೋದಾ ಅಂತ ತಿನ್ಲಿಕ್ಕೆ ಬಂದೆ ಅಂತ. ಈಗ ಪೋಟಿ ಹೇಳ್ತಾರೆ, ಓ ಹಾಡೆಲ್ಲ ಹೇಳೋಕ್ ಬರ್ತಾ ಒಂದು ಹಾಡು ಹೇಳು ಅಂತ. ಥೇವನ್ ಹೇಳಿದ ಹಾಡನ್ನ ಕೇಳಿ ಇಂಪ್ರೆಸ್ ಆಗ್ಬಿಡ್ತಾರೆ ಪೋಟಿ. ಸರಿ, ಇಲ್ಲೇ ಊಟ ಮಾಡ್ಕೊಂಡು ನಮ್ ಜೊತೆನೆ ಇದ್ಬಿಡಪ್ಪ ಅಂತಲೂ ಹೇಳ್ತಾರೆ. ಬೈ the way, ಈ ಕುಕ್ಕು ಮತ್ತೆ ಥೇವನ್ ಇಬ್ರು ಪೋಟಿನ ಯಜಮಾನ್ರೆ ಯಜಮಾನ್ರೆ ಅಂತ ಕರೀತಿರ್ತಾರೆ. So basically servant and slave ನ ಸಂಬಂಧವನ್ನ ಇಲ್ಲಿ ತೋರಿಸ್ತಿದ್ದಾರೆ. ಪೋಟಿ ಪಾತ್ರಕ್ಕೆ ದವಲತ್ತು ದುರಹಂಕಾರಗಳನ್ನು ತುಂಬಲಾಗಿದೆ. ಈಗ ಪಾಟಿ ಹೇಳ್ತಾರೆ, ತೇವನ್ಗೆ ಕರ್ಕೊಂಡೋಗಿ ಒಂದು ರೂಮ್ ತೋರ್ಸಪ್ಪ ಕುಕ್ಕು ಅಂತ. ಕುಕ್ಕು ರೂಮ್ ಅನ್ನ ತೋರಿಸ್ತಾರೆ. ಆದ್ರೆ ಈ ಮನೆಯ ದಕ್ಷಿಣ ದಿಕ್ಕಿಗೆ ಯಾವತ್ತು ಹೋಗಬೇಡ ಅಂತ ವಾರ್ನಿಂಗ್ ಕೊಡ್ತಾರೆ. ಇವರಿಬ್ರು ಮಾತಾಡ್ತಿರ್ಬೇಕಾದ್ರೆ ಆ ಮನೆಯಲ್ಲಿ ವಿಚಿತ್ರವಾದ ಸೌಂಡ್ಗಳು ಕೇಳ್ತಿದೆ. ಮನೆಯಲ್ಲಿ ಇವ್ರುಗಳಲ್ಲದೆ ಬೇರೆ ಯಾವ್ದೋ ಕ್ರಿಯೇಚರ್ ಕೂಡ ಇದೆ ಅಂತ ಅನ್ಸತ್ತೆ. ಕುಕ್ಕು ಮತ್ತೆ ವಾರ್ನಿಂಗ್ ಕೊಡ್ತಾರೆ, ಅದೇನ್ ಸೌಂಡು ಇದೇನ್ ಸೌಂಡು ಅಂತ ಹುಡ್ಕೊಂಡ್ ಹೋದ್ರೆ ನೀನು ಬದುಕಿರೋದಿಲ್ಲ, ಹುಷಾರು ಅಂತ. ಸರಿ, ಅವತ್ ರಾತ್ರಿ ಪೋಟಿ ಮತ್ತೆ ಥೇವನ್ ಇಬ್ರು ಚೆನ್ನಾಗಿ ಊಟ ಮಾಡ್ತಾರೆ. ಪೋಟಿಗೆ ಹಾಡ್ ಹೇಳ್ತಾರೆ ಥೇವನ್. ಎಲ್ಲ ಆದ ನಂತರ thank you so much ದೇವ್ರೆ, ನನಗೆ ಉಳ್ಕೊಳ್ಳೋಕ್ ಜಾಗ ಕೊಟ್ರಿ, ಊಟ ಕೊಟ್ರಿ ಅಂತ ದೇವರಿಗೆ thank you ಹೇಳ್ತಿರ್ತಾರೆ. ಇದನ್ನ ಕೇಳಿ ಪೋಟಿ ಉರ್ಕೊಂಡ್ಬಿಡ್ತಾರೆ. ಊಟ ಕೊಟ್ಟಿದ್ ನಾನು, ಜಾಗ ಕೊಟ್ಟಿದ್ ನಾನು, ದೇವ್ರಿಗೆ thanks ಹೇಳ್ತಿದ್ಯಾ ಅಂತ ಉರ್ಕೊಂಡವ್ರೆ. ಹಂಗಲ್ಲ ಸ್ವಾಮಿ, ನನ್ನ ಇಲ್ಲಿಗೆ ಬರಂಗ್ ಮಾಡಿದ್ ದೇವ್ರಲ್ವಾ, ಅದಕ್ಕೋಸ್ಕರ thank you ಹೇಳ್ದೆ, ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂತಾರೆ ಥೇವನ್. ಇನ್ನು ಅವತ್ ರಾತ್ರಿ ಥೇವಂದು ಕಾಲ್ ಕಡಿತಿರುತ್ತೆ. ಕುಕ್ ಅಷ್ಟೆಲ್ಲ ಹೇಳಿದ್ರು ಇವರು ಮನೆ ಒಳಗಡೆ ಏನ್ ನಡೀತಿದೆ ಅಂತ ನೋಡುವ ಕೆಟ್ಟ ಕುತೂಹಲ. ಸೊ ಮನೆಯ ಹೊರಗಡೆ ಕಣ್ಣಾಡಿಸ್ತಾರೆ. ಮನೆಯ ಹಿಂಭಾಗದಲ್ಲಿ ಒಂದಷ್ಟು ಗುಂಡಿಗಳಿದೆ. ಆ ಗುಂಡಿಗಳನ್ನ ಮುಚ್ಚಲಾಗಿದೆ. ಬೇಸಿಕಲಿ ಯಾರೋ ಮನುಷ್ಯರನ್ನ ಇಲ್ಲಿ ಹೂತಾಕ್ಬಿಟ್ಟು ಮುಚ್ಚವ್ರೆ ಅಂತ ಅನ್ಸತ್ತೆ. ಈ ಕಡೆ ಮನೆ ಕುಕ್ಕು ಒಂದ್ ತಟ್ಟೆಗೆ ಊಟ ಹಾಕೊಂಡು ಸೀಕ್ರೆಟ್ ಆಗಿ ಮಾಡಿ ಮೇಲೆ ಒಂದು ಸೀಕ್ರೆಟ್ ರೂಮ್ ನಲ್ಲಿ ಯಾರಿಗೋ ಊಟ ತಗೊಂಡು ಕೊಡ್ತಾವ್ರೆ. ಈ ಕಡೆ ಗುಂಡಿ ನೋಡಿ ವಾಪಸ್ ಬರ್ತಿರುವ ನಮ್ಮ ಥೇವನ್ ಮಾಡಿ ಮೇಲೆ ಏನೋ ಸೌಂಡ್ ಆಗ್ತಿರೋದನ್ನ ಕೇಳಿಸ್ಕೊಳ್ತಾರೆ. ಸೊ ಇವ್ರು ಕೂಡ ಮಾಡಿ ಮೇಲೆ ಏನಿದೆ ಅಂತ ನೋಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ ಒಂದ್ ತಟ್ಟೆಲಿ ಊಟ ಇಟ್ಟಿದ್ದಾರೆ ಯಾರೋ, ಊಟನ ಅರ್ಧಂಬರ್ಧ ತಿಂದಿದ್ದಾರೆ. ಜೊತೆಗೆ ಯಾರನ್ನು ಇಲ್ಲಿ ಚೈನ್ ಹಾಕಿ ಕಟ್ ಹಾಕಲಾಗಿದೆ. ಇವ್ರಿಗೆ ಚೈನ್ ಮಾತ್ರ ಕಾಣ್ತಿದೆ. ಯಾರಿರ್ಬೋದು ಅಂತ ನೋಡ್ತಿರುವಾಗ ಚೈನು ಹತ್ರ ಹತ್ರ ಬರ್ತಿರುವ ಸೌಂಡ್ ಕೇಳ್ತಿದೆ. ಯಾರೋ ವ್ಯಕ್ತಿ ನನ್ನ ಹತ್ರಕ್ಕೆ ಬರ್ತಾವ್ರೆ ಅಂತ ಹೆದರ್ಕೊಂಡು ಥೇವನ್ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ನೆಕ್ಸ್ಟ್ ಡೇ ಮನೆಯಲ್ಲಿ ಸುಮ್ನೆ ತಿರ್ಗಾಡ್ತಾವ್ರೆ ಥೇವನ್. ಅಲ್ಲಿ ಪೊಟ್ಟಿ ಪಗಡೆ ಆಡ್ತಿರೋದು ಕಾಣತ್ತೆ. ನಿನ್ಗೂ ಆಡಕ್ ಬರ್ತೇನಪ್ಪ ಪಗಡೆನ ಅಂತ ಕೇಳ್ತಾರೆ ಪೊಟ್ಟಿ. ಥೇವನ್ ಹೇಳ್ತಾರೆ, ಹ್ಞೂ ನಂಗೂ ಆಡೋಕ್ ಬರುತ್ತೆ ಅಂತ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಪಗಡೆ ಆಡ್ತಿರುವ ಪೋಟಿ ವಿಚಿತ್ರವಾಗಿ ನಗ್ತಿದ್ದಾರೆ. ನಗ್ತಾಗ ನಮಗೆ ಗೊತ್ತಾಗುತ್ತೆ ಇವರು ಹಲ್ಲುಜ್ಜಿ ಸುಮಾರು ವರ್ಷಗಳಾಗಿವೆ ಅಂತ. ಸರಿ ಈಗ ಬಾ, ನಾನು ನೀನು ಗೇಮ್ ಆಡೋಣ ಅಂತ ಪೋಟಿ ಕರೀತಾರೆ ಥೇವನ್. ಥೇವನ್ ಗೇಮ್ ಆಡ್ಲಿಕ್ಕೆ ರೆಡಿ ಆಗ್ತಾರೆ. ಪೋಟಿ ಹೇಳ್ತಾರೆ, ಈ ಗೇಮ್ ಆಡ್ಬೇಕಾದ್ರೆ ನೀನ್ ಏನಾದ್ರೂ ಬೆಟ್ ಮಾಡ್ಬೇಕು ಅಂತ. ಥೇವನ್ ಹೇಳ್ತಾರೆ, ನನ್ನ ಹತ್ರ ಏನು ಇಲ್ಲ ಸ್ವಾಮಿ, ಪಂಚೆ ಬಿಟ್ರೆ ಬೆಟ್ ಮಾಡಕ್ ಇನ್ನೇನು ಇಲ್ಲ ಅಂತ. ಸದ್ಯ ಗುರು ಆ ಪೋಟಿ ಆ ಪಂಚೆನೆ ಬೆಟ್ ಮಾಡಪ್ಪ ಅನ್ಲಿಲ್ಲ. ಆಮೇಲೆ ಪಗಡೆಯಲ್ಲಿ ಸೋತೋಗಿ ಆ ಪಂಚೆ ಉದ್ರೋಗಿ ಅಶ್ಲೀಲ ಅಶ್ಲೀಲ ಅದೆಲ್ಲ ನೋಡಕ್ಕಾಗಲ್ಲ. ನೀವೇ ಥೇವನ್ ಹೇಳಿದ್ರು ನನ್ನ ಹತ್ರ ಏನು ಬೆಟ್ ಮಾಡ್ಲಿಕ್ಕಿಲ್ಲ ಅಂತ. ಪೋಟಿ ಹೇಳಿದ್ರು ನಿನ್ನ ಸಮಯವನ್ನ ಬೆಟ್ ಮಾಡು, ಅಕಸ್ಮಾತ್ ನೀನೇನಾದ್ರೂ ಸೋತ್ರೆ ನಿನ್ನ ಪೂರಾ ಸಮಯವನ್ನ ಇದೇ ಮನೆಯಲ್ಲಿ ಕಳಿಬೇಕು, ಇದು ಕಂಡೀಷನ್ನು ಅಂತ. ಥೇವನ್ ರೆಡಿ ಇಲ್ಲ, ನಮ್ಮಮ್ಮ ಕಾಯ್ತಿರ್ತಾರೆ ನನಗೋಸ್ಕರ, ನಾನು ವಾಪಸ್ ಹೋಗ್ಬೇಕು ಅಂತಾರೆ. ಆಗ ಕೋಟಿ ಹೇಳ್ತಾರೆ, ಸರಿ ಗೇಮ್ ಆಡ್ಲಿಲ್ಲ ಅಂದ್ರೆ ಪಗಡೆ ದಾಳ ವಾಪಸ್ ಕೊಡು ಅಂತ. ದಾಳನ ಥೇವನ್ ವಾಪಸ್ ಕೊಡೋಕೆ ಬರ್ತಾರೆ. ಆಗ ಕೋಟಿ ಆ ದಾಳಗಳನ್ನ ಕೈಗೆ ತಗೊಳ್ಳೋದು ಬಿಟ್ಟು ದಾಳಗಳು ಪಗಡೆ ಬೋರ್ಡ್ ಮೇಲೆ ಬೀಳುವಂತೆ ಮಾಡ್ಬಿಡ್ತಾರೆ. ನೀನೇ ಪಗಡೆಯನ್ನ ಈಗ ಸ್ಟಾರ್ಟ್ ಮಾಡಿದ್ಯಾ, ಈಗ ನೀನ್ ಮುಗಿಸ್ಲೇಬೇಕು, ನಿನ್ನ ಸಮಯವನ್ನ ಆಡ ಇಡ್ಲೇಬೇಕು ಅಂತ ಹೇಳ್ಬಿಡ್ತಾರೆ. ಸರಿ, ಪಗಡೆ ಆಡೋದು ಶುರು ಆಗತ್ತೆ. ಆಡ್ತಾ ಆಡ್ತಾ ಕಡೆಯದಾಗಿ 12 ನಂಬರ್ ಅನ್ನ ಹಾಕಬೇಕಾಗತ್ತೆ ಕೋಟಿ ಗೆಲ್ಲಿಕ್ಕೆ. ಬಟ್ ದಾಳವನ್ನ ಉರುಳಿಸಿದಾಗ 12 ಬಿದ್ದಿರೋದಿಲ್ಲ. ಕೋಟಿ ಆಗ ಸೆಟಲ್ ಆಗಿರುವ ದಾಳವನ್ನ ತಿರುಗಿಸಿ 12 ನಂಬರ್ ಬರುವಂತೆ ಮಾಡಿಬಿಡ್ತಾರೆ. ಆಗ ನಮ್ಗೆ ಗೊತ್ತಾಗುತ್ತೆ ಈ ಪೋಟಿಗೆ ಸೂಪರ್ ನ್ಯಾಚುರಲ್ ಪವರ್ಗಳು ಕೂಡ ಇದೆ ಅಂತ. ಗೆದ್ಮೇಲೆ ಪೋಟಿ ಫುಲ್ಲು ಖುಷಿ, ಥೇವನ್ ಲೈಫ್ ಲಾಂಗ್ ಇಲ್ಲೇ ಇರ್ಬೇಕು ಕಣಪ್ಪ ಅಂತ ಆರ್ಡರ್ ಮಾಡ್ತಾರೆ. ಥೇವನ್ಗೆ ಫುಲ್ಲು ಬೇಜಾರಾಗುತ್ತೆ. ಥೇವನ್ ಗಲಿಬಿಲಿ ಆಗಿದ್ದಾರೆ. ಕುಕ್ ಹತ್ರ ಹೋಗ್ತಾರೆ. ಕುಕ್ ಹೇಳ್ತಾರೆ, ಏನೋ ಗಲಿಬಿಲಿ ಆದಂಗಿದೆ, ಎನಿವೆ ಹೋಗ್ಲಿ ಬಿಡು, ನಾನು ಅಡಿಗೆ ಮಾಡ್ತಿದ್ದೀನಿ, ಊಟ ಮಾಡಿವಂತೆ ಅಂತ ಹೇಳ್ಬಿಟ್ಟು ಇಂಡೈರೆಕ್ಟ್ ಆಗಿ ಪೋಟಿ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವರ ನಿಜ ಬಣ್ಣ ಶೀಘ್ರದಲ್ಲೇ ನಿನ್ನ ಮುಂದೆ ಬರಲಿದೆ ಅಂತ ಹೇಳ್ತಾರೆ. ಮೋಸ್ಟ್ಲಿ ಅಲ್ಲುಚ್ಕೊಂಡು ಬರ್ತಾರೇನೋ, ಅವಾಗ ಅವರ ಹಲ್ಲಿನ ನಿಜ ಬಣ್ಣ ನಮಗೆ ಗೊತ್ತಾಗಬಹುದು. ನೆಕ್ಸ್ಟ್ ಸೀನು ಮತ್ತೆ ಊಟ ಮಾಡುವ ಸೀನು. ಪೋಟಿನು ಊಟ ಮಾಡ್ತಾರೆ, ಮೇಲ್ ಕುತ್ಕೊಂಡು, ಕೆಳಗ್ ಕುತ್ಕೊಂಡು ಥೇವನ್ ಊಟ ಮಾಡ್ತಾವ್ರೆ. ಇದ್ದಕ್ಕಿದ್ದಂತೆ ಥೇವಂದ್ರ ಅಮ್ಮನ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ ಈ ಪೋಟಿ. ನಾನು ಯಾವತ್ತೂ ಅಮ್ಮನ ಬಗ್ಗೆ ಹೇಳಿಲ್ವಲ್ಲ, ಇವು ಹಿಂಗ್ ಹಿಂಗ್ ಗೊತ್ತಾಯ್ತು ಅಂತ ಕನ್ಫ್ಯೂಷನ್ ನಮ್ ಥೇವನ್ಗೆ. ಪೋಟಿ ಮಾತುಗಳಿಂದ ನಮಗೆ ಗೊತ್ತಾಗ್ತದೆ ಥೇವಂದ್ರ ಇಡೀ ಜೀವನದ ಬಗ್ಗೆ ಪೋಟಿಗೆ ಗೊತ್ತಿದೆ ಅಂತ. ಬೇಸಿಕಲಿ ಥೇವಂದ್ರನ್ನ ಸ್ಲೇವ್ ಆಗಿ ಮಾರ್ಬಿಟ್ಟಿದ್ರು. ಅಲ್ಲಿಂದ ಎಸ್ಕೇಪ್ ಆಗಿ ಬರ್ತಿದ್ರು ಇವರು. ಅಲ್ಲಿಂದ ಎಸ್ಕೇಪ್ ಆಗಿ ಈ ಅರಮನೆಯಲ್ಲಿ, ಅಂದ್ರೆ ಈ ಮನೆಯಲ್ಲಿ ಬಂದು ಸಿಕ್ಕಾಕೊಂಡವ್ರೆ. ಈಗ ಪೋಟಿ ಕೇಳ್ತಾವ್ರೆ, ಆ ಕುಕ್ಕು ನನ್ನ ಬಗ್ಗೆ ಏನೇನೋ ಕೆಟ್ಟದಾಗಿ ಹೇಳ್ತಿದ್ನ, ಏನ್ ಹೇಳ್ದ ಸ್ವಲ್ಪ ಹೇಳು. ನಿನ್ ತರನೇ ಈ ಮುಂಚೆ ಇನ್ನೊಬ್ಬ ಕೂಡ ನಮ್ಮ ಮನೆಯಲ್ಲಿದ್ದ, ಆ ಕುಕ್ಕು ಅವನಿಗೂ ಏನೇನೋ ಹೇಳಿ ತಲೆ ಕೆಡ್ಸ್ಬಿಟ್ಟು ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳ್ಬಿಟ್ಟು ಆತ ಹುಚ್ಚಾಗುವಂತೆ ಮಾಡ್ಬಿಟ್ಟ. ಕಡೆಗೆ ನಾನೇ ಆತನ ಆತ್ಮಕ್ಕೆ ಶಾಂತಿ ಕೊಡಿಸ್ದೆ ಅಂತ. ಜೊತೆಗೆ ಈ ತರಹದವ್ರನ್ನೆಲ್ಲ ನಮ್ಮ ಮನೆಯ ಹಿಂಬದಿಯಲ್ಲಿ ಗುಂಡಿ ತೆಗೆದು ಮುಚ್ಚಿಬಿಡ್ತೀವಿ ಅಂತಲೂ ಹೇಳ್ತಾರೆ. ಇದರಿಂದ ಟೆನ್ಷನ್ ಆಗುತ್ತೆ ಥೇವರ್ಗೆ. ಕುಕ್ಕು ನನಗೆ ಯಾವ್ದು ಕೆಟ್ಟದಾಗಿ ಏನು ಹೇಳಿಲ್ಲಪ್ಪ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕುಕ್ಕು ಅಲ್ಲಿಗೆ ಬರ್ತಾರೆ. ಕೋಟಿ ಒಂದಷ್ಟು ಪ್ರಶ್ನೆಗಳನ್ನ ಕುಕ್ಕುಗೆ ಕೇಳ್ತಾರೆ. ಕುಕ್ ಎದುರು ಮಾತಾಡಕ್ ಶುರು ಮಾಡ್ತಾರೆ. ಕೋಟಿಗೆ ಕೋಪ ಬಂದ್ಬಿಡುತ್ತೆ. ನನ್ಗೆ ಎದುರು ಮಾತಾಡ್ತೀಯ, ತಲೆ ತಗ್ಸು ಅಂತ ಆರ್ಡರ್ ಮಾಡ್ತಾರೆ. ಬಟ್ ಕುಕ್ ತಲೆ ತಗ್ಸೋದಿಲ್ಲ. ಇದ್ದಕ್ಕಿದ್ದಂತೆ ಪೋಟಿಯ ಕೋಪ ನೆತ್ತಿಗೆ ಹತ್ತು ಬಿಡುತ್ತೆ. ಸುತ್ತಮುತ್ತ ಇರೋ ಐಟಮ್ ಎಲ್ಲ ಅಳ್ಗಾಡೋಕ್ ಶುರುವಾಗುತ್ತೆ. ದೂರದಿಂದಾನೇ ಮ್ಯಾಗ್ನೆಟ್ ತರ ಆ ಕುಕ್ನ ಹತ್ರ ಕೇಳ್ಕೊಂಡ್ಬಿಡ್ತಾರೆ ಪೋಟಿ. ಅಂಡ್ ಆತನ ಕತ್ತನ್ನ ಹಿಸುಕ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಸ್ವಲ್ಪ ಹೊತ್ತಿನ ನಂತರ ಕತ್ ಹಿಸ್ಕೋದನ್ನ ನಿಲ್ಲಿಸ್ತಾರೆ. ಕುಕ್ಕು ಬದುಕದ್ನಪ್ಪ ಅಂತ ಅಲ್ಲಿಂದ ಹೋಗ್ತಾರೆ. ಇದನ್ನೆಲ್ಲ ನೋಡಿದ ದೇವನ್ ಹೆದರ್ಕೊಂತಾರೆ. ಅಂಡ್ ಕುಕ್ ಹತ್ರ ಹೋಗಿ ಕೇಳ್ತಾರೆ, ಯಾರಿದು ಪೋಟಿ, ಏನ್ ದೊಡ್ಡ ಮಾಂತ್ರಿಕನ, ಹೇಗೆ ಆತನ ಹತ್ರ ಇಷ್ಟೊಂದು ಪವರ್ ಇದೆ ಅಂತ. ಕುಕ್ಕಿಗ ಪೋಟಿಯ ಕತೆ ಹೇಳ್ತಾರೆ. ಪೋಟಿಯ ವಂಶಜರು ದೊಡ್ಡ ಮಾಂತ್ರಿಕರಾಗಿದ್ರು. ವರಾಹ ದೇವಿಯನ್ನ ಪೂಜೆ ಮಾಡಿ ವರ ಕೇಳಿದ್ರು. ದೇವಿ ಇವರಿಗೆ ಒಂದು ಮ್ಯಾಜಿಕಲ್ ಬಾಕ್ಸ್ ಅನ್ನ ಕೊಟ್ರು. ಇದರಿಂದ ನೀನ್ ಏನೇ ಕೇಳಿದ್ರು ಅದು ಪೂರೈಕೆ ಆಗತ್ತೆ ಅಂತ ಹೇಳ್ಬಿಟ್ಟು ಮಾಯಾದ್ರು. ಆ ಮ್ಯಾಜಿಕ್ ಬಾಕ್ಸ್ ಒಳಗಡೆ ಚತ್ತನ್ ಅನ್ನುವ ಒಂದು ಮ್ಯಾಜಿಕಲ್ ಕ್ರಿಯೇಚರ್ ಇದೆ. ಇಂಗ್ಲಿಷ್ ಸಬ್ ಟೈಟಲ್ಸ್ ನಲ್ಲಿ ಅದನ್ನ ಗಾಬ್ಲಿನ್ ಗಾಬ್ಲಿನ್ ಅಂತ ಕರೀತಾವ್ರೆ. ಆ ಚಟ್ಟನ್ ಇವರು ಏನ್ ಕೇಳಿದ್ರು ಕೊಡ್ತಾರೆ ಆ ಮ್ಯಾಜಿಕಲ್ ಬಾಕ್ಸ್ ನ ಮುಖಾಂತರ. ಬಟ್ ಈ ಪೋಟಿ ಫ್ಯಾಮಿಲಿಯವರು ಬಾಕ್ಸ್ ನ ಓಪನ್ ಮಾಡ್ಬಿಟ್ಟು ಆ ಚಟ್ಟನ್ನೇ ಬಂದಿ ಮಾಡ್ಬಿಟ್ರು, ತನ್ನ ಸ್ಲೇವ್ ಆಗಿ ಮಾಡ್ಕೊಂಡ್ಬಿಟ್ರು. ಚಟ್ಟನ್ಗೆ ಕೋಪ ಹತ್ತೋಯ್ತು, ನನ್ಗೆ ಹಿಂಗ್ ಮಾಡ್ತೀರಾ ಅಂತ ಹೇಳಿ ಪೋಟಿ ಫ್ಯಾಮಿಲಿ ಅವ್ರಿಗೆ ಹೇಳಿದ್ರು, ನಾನು ಆ ಮಾಡ್ತೀನಿ, ನನ್ ಬಾಯಿ ಒಳಗಡೆ ನೋಡಿ ನಿಮ್ಗೆ ನರಕ ಕಾಣುತ್ತೆ ಅಂತ. ಕುತೂಹಲದಲ್ಲಿ ಪಾಟಿ ಫ್ಯಾಮಿಲಿಯವರು ಬಾಯಿನ ಒಳಗಡೆ ನೋಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಬಾಯಿನ ಮುಖಾಂತರ ಪಾಟಿ ಫ್ಯಾಮಿಲಿಯವರ ಆತ್ಮನೆಲ್ಲ ಹೀರ್ಕೊಂಡ್ಬಿಟ್ರು ಚಟನ್. ಇಡೀ ಪೋಟಿ ಫ್ಯಾಮಿಲಿಯ ಆತ್ಮಗಳನ್ನೆಲ್ಲ ಹೀರ್ಕೊಳ್ಳಿಕ್ಕೆ ಶುರು ಮಾಡಿದ್ರು ಚಟನ್. ದೊಡ್ಡ ದೊಡ್ಡ ಮಂತ್ರವಾದಿಗಳು ಬಂದ್ರು ಇವರನ್ನ ತಡೆಯೋಕೆ, ಯಾರಿಗೂ ತಡೆಯೋಕಾಗ್ಲಿಲ್ಲ. ಕಡೆಗೆ ಈ ವಂಶದ ಕಡೆಯ ಕುಡಿ ಈಗ ಈ ಮನೆಯ ಒಡೆಯನಾಗಿರುವ ಕೊಡುಮನ್ ಪುಟ್ಟಿ ಬರ್ತಾರೆ. ಅವರು ಬಂದು ಈ ಕ್ರಿಯೇಚರ್ನ ವಿರುದ್ಧ ಫೈಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಕುಕ್ ಹೇಳ್ತಾರೆ, ಅವತ್ತಿನಿಂದ ಕೊಡುಮನ್ ಪುಟ್ಟಿನೇ ಈ ಮನೆಯ ಒಡೆಯನಾಗಿದ್ದಾರೆ ಅಂತ. ಅವತ್ ರಾತ್ರಿ ಥೇವನ್ಗೆ ಇದೇ ಮನೆಗೆ ಯಕ್ಷಿಣಿ ಬರೋದು ಕಾಣುತ್ತೆ. ಯಕ್ಷಿಣಿ ಮತ್ತೆ ಈ ಕೊಡುಮನ್ ಪುಟಿ ಪ್ರೇಮ ಪ್ರಸಂಗದಲ್ಲಿ ತೊಡ್ಕೊಂಡವ್ರೆ. ರಾಕ್ಷಸಿ ಜೊತೆ ಎಲ್ಲ ಲವ್ ಮಾಡ್ತಾವ್ರಲ್ಲಪ್ಪ ಅಂತ ದೇವನ್ಗೆ ತಲೆ ಕೆಡತ್ತೆ. ಸರಿ, ನಾನು ಇಲ್ಲಿ ಇರೋದು ಸರಿ ಇಲ್ಲ, ಮನೆಯಿಂದ ಓಡೋಗ್ಬಿಡೋಣ ಅಂತ ಡಿಸೈಡ್ ಮಾಡ್ತಾರೆ ಕುಕ್ಗೂ ಹೋಗಿ ಹೇಳ್ತಾರೆ, ಈ ಮನೇಲಿ ಯಾರೂ ಸರಿ ಇಲ್ಲ, ಬಾಯ್ಲಿಂದ ಓಡೋಗ್ಬಿಡೋಣ ಅಂತ. ಬಟ್ ಕುಕ್ಕು ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಇವರೊಬ್ರೇನೆ ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಓಡ್ಲಿಕ್ಕೆ ತಯಾರಾಗ್ತಾರೆ. ಅಷ್ಟರಲ್ಲಿ ಕೊಡುಮನ್ ಪುಟ್ಟಿ ಅಲ್ಲಿಗೆ ಬಂದ್ಬಿಡ್ತಾರೆ. ಎಲ್ಗಪ್ಪ ಹೋಗ್ತಿದ್ಯಾ, ನನ್ಗೆ ಹೇಳ್ದೆ ಕೇಳ್ದೆ ಅಂತ ಕೇಳ್ತಾರೆ. ನಾನು ಅಮ್ಮನ ಹತ್ರಕ್ಕೆ ಹೋಗ್ಬೇಕು, ಈ ಮನೇಲಿ ಲೈಫ್ ಲಾಂಗ್ ಇರೋಕ್ಕಾಗೋದಿಲ್ಲ ಅಂತ ಹೆದ್ರುಕೊಂಡು ಹೆದ್ರುಕೊಂಡು ಕೊಡುಮನ್ ಪೊಟ್ಟಿಗೆ ಹೇಳ್ತಾರೆ ಥೇವನ್. ಆಗ ಕೊಡುಮನ್ ಪೊಟ್ಟಿ ಹೇಳ್ತಾರೆ, ಸರಿ ನೀನು ಮನೆಯಿಂದ ಹೋಗ್ಲಿಕ್ಕೆ ಏನ್ ತೊಂದರೆ ಇಲ್ಲ, ಆದ್ರೆ ಜೋರಾಗಿ ಮಳೆ ಹೋಯ್ತಿದ್ಯಲ್ಲ, ಈ ಮಳೆನಲ್ಲಿ ಹೇಗೆ ಹೋಗ್ತೀಯಾ ಅಂತ ಹೇಳ್ತಾರೆ. ಮಳೆನ ಯಾವ್ದು ಮಳೆನೇ ಕಾಣ್ತಿಲ್ಲ ಅಂತ ಆಚೆ ನೋಡ್ತಾರೆ. ಆಗ ಇದ್ದಕ್ಕಿದ್ದಂತೆ ಮಳೆ ಶುರುವಾಗತ್ತೆ. ಈ ಮಳೆ ವರ್ಷಾನ್ಗಟ್ಲೆ ನಿಲ್ಲೋದಿಲ್ಲ, 2-3 ವರ್ಷ ಬೇಕಾದ್ರೂ ಸುರಿಯತ್ತೆ ಅಂತ ಕೊಡುಮನ್ ಪೊಟ್ಟಿ ಹೇಳ್ತಾರೆ. ಥೇವನ್ ಫುಲ್ಲು ಬೇಜಾರಾಗ್ತಾರೆ. ಅಂಡ್ ಅವತ್ ರಾತ್ರಿ ಪೋಟಿ ತೇವನ್ನ ಮತ್ತೆ ಭೇಟಿ ಆಗ್ತಾರೆ. ಸ್ವಲ್ಪ ಕೋಪ ಮಾಡ್ಕೊಂಡು ಹೇಳ್ತಾರೆ, ನೀನು ಬುದ್ಧಿವಂತ ಅನ್ಕೊಂಡಿದ್ದೆ, ಆದ್ರೆ ನೀನು ನನ್ನ ಬೇರೆ ಸ್ಲೇವ್ಗಳ ಹತ್ರ ತರ್ಲೇನೆ ಮನೆ ಬಿಟ್ಟು ಹೋಗ್ಬೇಕು ಅಂತಿದ್ಯಲ್ಲ, ಸರಿನಾ ನೀನು ಮಾಡಿದ್ದು, ಊಟ ಕೊಟ್ಟಿದ್ದಕ್ಕೆ ಈ ತರ ನಾನು ನೀನು ಋಣ ತೀರ್ಸೋದು ಹಂಗೆ ಹಿಂಗೆ ಅಂತಾರೆ. ಅಂಡ್ ನನಗೆ ಕೋಪ ಬರ್ಸಿದ್ರೆ ಅವನ ಕತೆ ಅಷ್ಟೇ, ಅವನ್ ಜೀವಂತವಾಗಿರೋದಿಲ್ಲ ಅಂತಲೂ ಇಂಡೈರೆಕ್ಟ್ ಆಗಿ ಹೇಳ್ತಾರೆ. ಥೇವನ್ಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗುತ್ತೆ. ಸೊ ಟೆನ್ಷನ್ ಆಗಿರುವ ಥೇವನ್ನ ಕುಕ್ ಕರ್ಕೊಂಡೋಗಿ ಸ್ವಲ್ಪ ಎಣ್ಣೆ ಕೊಡ್ತಾರೆ. ಎಣ್ಣೆ ಅಂದ್ರೆ ಹಳ್ಳೆಣ್ಣೆ ಅಲ್ಲ, ಆಲ್ಕೋಹಾಲ್ ಎಣ್ಣೆ. ಅಂಡ್ ಥೇವನ್ ತನ್ನ ಫ್ಯಾಮಿಲಿಯ ಬಗ್ಗೆ ಹೇಳ್ತಾರೆ, ನನ್ನಮ್ಮ ಎಷ್ಟು ಕಷ್ಟ ಪಡ್ತಿದ್ರು ನಮ್ಮನ್ನೆಲ್ಲ ಬೆಳೆಸ್ಲಿಕ್ಕೆ, ಹಂಗೆ ಹಿಂಗೆ, ನಮ್ಮ ಮನೆ ಒಂದು ನದಿಯ ತೀರದಲ್ಲಿದೆ ಅಂತೆಲ್ಲ ಹೇಳ್ತಿರ್ತಾರೆ. ಸರಿ, ಎಣ್ಣೆ ಹೊಡೆದ ಮೇಲೆ ಏನು ನಿದ್ದೆ ಮಾಡಬೇಕು. ಥೇವನ್ ನಿದ್ದೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಅವ್ರಿಗೆ ಒಂದು ಭಯಾನಕ ಕನಸು ಬೀಳುತ್ತೆ. ಯಾವುದೋ ಒಂದು ಆಕೃತಿ ಇವ್ರ ಹತ್ರ ಹತ್ರಕ್ಕೆ ಬರ್ತಿದೆ. ಆ ಕನಸಿನಿಂದ ಇವರು ಭಯಗೊಂಡು ಬಿಡ್ತಾರೆ. ಅವತ್ತಿನ ಬೆಳಗ್ಗೆಗೆ ಮಳೆ ಇನ್ನು ನಿಂತೇ ಇಲ್ಲ. ಮನೆಯಿಂದ ಹೊರಗಡೆ ನೋಡಿದ್ರೆ ಆ ಕುಕ್ಕು ಮತ್ತೊಂದು ಗುಂಡಿ ತೋಡ್ತಾವ್ರೆ ಮನೆಯ ಹಿಂಬದಿಯಲ್ಲಿ. ತೇವನ್ ಅನ್ಕೊಂತಾರೆ, ನನ್ನನ್ನು ಮುಚ್ಚಾಕೋಕೆ ಈ ಗುಂಡಿ ತೋಡ್ತಿರ್ಬೋದು ಅಂತ. ಸೊ ಮನೆಯಿಂದ ಹೊರಗಡೆ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಮಳೆನಲ್ಲೇ ಓಡ್ತಾರೆ. ಬಟ್ ಓಡ್ತಾ ಓಡ್ತಾ ಇವ್ರಿಗೆ ರಕ್ತವಾಂತಿ ಆಗ್ಲಿಕ್ಕೆ ಶುರು ಆಗ್ಬಿಡತ್ತೆ. ಓಡೋಗಕ್ಕೆ ಶಕ್ತಿನೇ ಇಲ್ದಂಗ ಆಗತ್ತೆ. ಸೊ ವಾಪಸ್ ಮನೆಗೆ ಬರ್ತಾರೆ. ಮನೆಯಲ್ಲಿ ಕೊಡುಮನ್ ಪುಟ್ಟಿ ವೆಯ್ಟ್ ಮಾಡ್ತಾವ್ರೆ ಇವರಿಗೋಸ್ಕರ. ನನ್ಗೆ ಹೇಳ್ದೆ ಕೇಳ್ದೆ ಹೋಗ್ಬಿಟ್ಟಿದ್ಯಾ, ಪರ್ಮಿಷನ್ ತಗೊಂಡ್ ಹೋಗ್ಬೇಕಿತ್ತಾನೆ, ಸರಿ ಇವಾಗ ಕೇಳು ಪರ್ಮಿಷನ್, ಮನೆ ಬಿಟ್ಟು ಹೋಗ್ತೀನಿ ಏನ್ ಪರ್ಮಿಷನ್ ಕೇಳು, ನಾನು ಪರ್ಮಿಷನ್ ಕೊಟ್ಟ ಮೇಲೆ ಇಲ್ಲಿಂದ ಹೋಗು ಅಂತ ಹೇಳ್ತಾರೆ ಪುಡುಮನ್ ಕೊಟ್ಟಿ. ಆಗ ಥೇವನ್ ಕಾಲು ಹಿಡ್ಕೊಂಡ್ ಕೇಳಲಿಕ್ಕೆ ಶುರು ಮಾಡ್ತಾರೆ, ಪ್ಲೀಸ್ ನನ್ನ ಇಲ್ಲಿಂದ ಹೋಗಬೇಕು, ಪರ್ಮಿಷನ್ ಕೊಡಿ ಅಂತ. ಆಗ ಕೊಡುಮನ್ ಪೋಟಿ ನಗ್ತಾ ನಗ್ತಾ ಹೇಳ್ತಾರೆ, ವಿಚಿತ್ರವಾಗಿ ಗಹಗಹಿಸಿ ನಗ್ತಾ ಹೇಳ್ತಾರೆ, ನೋ ನೋ ನೋ, ನಾನು ಪರ್ಮಿಷನ್ ಕೊಡೋದಿಲ್ಲ ಅಂತ. ಆಗ ನಮ್ಗೆ ಗೊತ್ತಾಗುತ್ತೆ ಕೊಡುಮನ್ ಪೊಟ್ಟಿ ಸ್ಯಾಡಿಶ್ ತರ ಆಡ್ತಾವ್ರೆ ಅಂತ. ಅಂಡ್ ಈ ಮನೆಯಿಂದ ಯಾರನ್ನೂ ಎಸ್ಕೇಪ್ ಆಗ್ಲಿಕ್ಕೆ ಬಿಡೋದಿಲ್ಲ, ಎಸ್ಕೇಪ್ ಆದವ್ರಿಗೆ ರಕ್ತವಾಂತಿ ಬರುವ ತರಹ ಮಾಡ್ತಾರೆ ಅಂತಲೂ ಗೊತ್ತಾಗುತ್ತೆ. ಆಗ ಕುಕ್ ಇವರನ್ನ ಕರ್ಕೊಂಡೋಗಿ ಸ್ವಲ್ಪ ಮನೆ ಮದ್ದನ್ನ ಕೊಡ್ತಾರೆ. ಅಂಡ್ ಬಾ ನಿನ್ಗೊಂದಷ್ಟು ಸೀಕ್ರೆಟ್ ಗಳನ್ನ ತೋರಿಸ್ತೀನಿ ಅಂತ ಹೇಳಿ ಮಾಡಿ ಮೇಲೆ ಕರ್ಕೊಂಡು ಹೋಗ್ತಾರೆ. ಮಾಡಿ ಮೇಲೆ ಏನಿದೆ, ಚೈನ್ ಹಾಕಿ ಯಾರನ್ನೋ ಕಟ್ ಹಾಕಲಾಗಿದೆ. ಈಗ ಆ ಕಟ್ ಹಾಕಿರುವ ಆಕೃತಿಯ ಮೇಲೆ ಬಟ್ಟೆ ಮುಚ್ಚಿ ಮಲಗಿಸ್ಬಿಟ್ಟವ್ರೆ. ಅಂಡ್ ಇಲ್ಲಿ ಮಲಗಿರೋದು ಬೇರೆ ಯಾರು ಅಲ್ಲ, ಕಟ್ ಹಾಕಿರೋದು ಬೇರೆ ಯಾರನ್ನೂ ಅಲ್ಲ, ಅದು ಕೊಡುಮನ್ ಪೊಟ್ಟಿ ಅಂತ ಕುಕ್ಕು ಮುಸುಕನ್ನ ತೆಗೆದು ತೋರಿಸ್ತಾರೆ ತೇವನ್ಗೆ. ತೇವನ್ಗೆ ಶಾಕ್ ಆಗತ್ತೆ, ಈ ಕೊಡುವನ್ ಪೊಟ್ಟಿ ಸತ್ತೋಗಿದ್ದಾರೆ, ಅದಕ್ಕೆ ಬಟ್ಟೆ ಹಾಕಿ ಮಲ್ಗ್ಸೋರನ್ನ. ತೇವರಿಗೆ ಶಾಕ್ ಆಗಿದೆ, ಕೆಳಗಡೆ ಒಬ್ರು ಕೊಡುವನ್ ಪೊಟ್ಟಿ ಇದಾರೆ, ಎಲ್ಲೊಬ್ರು ಕೊಡುವನ್ ಪೊಟ್ಟಿ ಇದಾರೆ, ಏನಾಗ್ತಿದೆ ಇಲ್ಲಿ ಅಂತ. ಆಗ ನಮ್ಗೆ ಗೊತ್ತಾಗತ್ತೆ ಈ ಚಟ್ಟನ್ನ ಸಾಯಿಸೋಕೆ ಕೊಡುವನ್ ಪೊಟ್ಟಿ ಬಂದ್ರು. ಬಟ್ ಕೊಡುವನ್ ಪೊಟ್ಟಿಗೆ ಚಟ್ಟನ್ನ ಸಾಯಿಸೋಕಾಗ್ಲಿಲ್ಲ. ಚಟ್ಟನ್ನ ಏನ್ ಮಾಡಿದ್ರು, ಕೊಡುವನ್ ಪುಟ್ಟಿಯ ರೂಪವನ್ನ ತಗೊಂಡ್ಬಿಟ್ರು. ಅಂಡ್ ಈ ಅರಮನೆ ನಂದೆ ಅಂತ ಅರಮನೆಯಲ್ಲಿ ರಾಜ್ಯಭಾರ ಶುರು ಮಾಡಿದ್ರು. ಅಂಡ್ ರಿಯಲ್ ಕೊಡುವನ್ ಪೊಟ್ಟಿನ ಚೈನ್ ಹಾಕಿ ಕಟ್ ಹಾಕ್ಬಿಟ್ರು. ಜೀವನ ಪರ್ಯಂತ ಇಲ್ಲೇ ಬಿದ್ದಿರು ಅಂತ ಹೇಳಿದ್ರು. ಇವತ್ತು ಅವರ ಜೀವ ಹೊಂಟೋಯ್ತು, ಅದಕ್ಕೋಸ್ಕರ ಅವರನ್ನ ಹೂತಾಕ್ಲಿಕ್ಕೆ ಅಂತಲೇ ಕುಕು ಮನೆ ಹಿಂದೆ ಅಗಿತಿದ್ದು. ಸೊ ಬೇಸಿಕಲಿ ಮನೆಯ ಯಜಮಾನ ಕೊಡುವನ್ ಪುಟ್ಟಿ ನಿಜವಾದ ಕೊಡುವನ್ ಪುಟ್ಟಿ ಅಲ್ಲ, ಆತ ಚಟ್ಟನ್, ಕೊಡುವನ್ ಪುಟ್ಟಿಯ ವೇಷದಲ್ಲಿರುವ ಚಟ್ಟನ್. ಅಂಡ್ ಈ ಚಟ್ಟನ್ಗೆ ಸೂಪರ್ ನ್ಯಾಚುರಲ್ ಪವರ್ಸ್ ಇದೆ. ಮನೆಯಲ್ಲಿ ಯಾರೇ ಮಾತಾಡಿದ್ರು ಇವ್ರಿಗೆ ಕೇಳಿಸತ್ತೆ, ಯಾರನ್ನು ಮನೆಯಿಂದ ಎಸ್ಕೇಪ್ ಆಗ್ಲಿಕ್ಕೆ ಇವ್ರು ಬಿಡೋದಿಲ್ಲ. ತೇವನ್ ಹೇಳ್ತಾರೆ ಈತನನ್ನ ಹೇಗೆ ಸೋಲ್ಸೋದು ಅಂತ. ಆಗ ಕುಕ್ ಹೇಳ್ತಾರೆ ಒಂದು ಸೀಕ್ರೆಟ್ ಅನ್ನ, ಈತ ಸಿಕ್ಕಾಪಟ್ಟೆ ಪವರ್ಫುಲ್ಲು, ಆತನನ್ನ ನಾವು ಸೋಲ್ಸೋಕಾಗೋದಿಲ್ಲ, ಸಾಯಿಸೋಕಾಗೋದಿಲ್ಲ. ಆತನನ್ನ ವೀಕ್ ಮಾಡ್ಲಿಕ್ಕೆ ಒಂದೇ ಒಂದು ದಾರಿ ಇದೆ. ಈ ಮನೆಯ ಬೇಸ್ಮೆಂಟ್ ನಲ್ಲಿ ಒಂದು ನಂದಾ ದೀಪ 24 ಅವರ್ಸ್ ಉರಿತಾ ಇರುತ್ತೆ. ಅದನ್ನ ನಾವು ಆರಿಸ್ಬಿಟ್ರೆ ಚಟ್ಟನ್ ವೀಕ್ ಆಗ್ತಾರೆ. ಆದ್ರೆ ಆ ನಂದಾ ದೀಪವನ್ನ ಆರಿಸ್ಲಿಕ್ಕೆ ರೂಮಿನ ಬಾಗಿಲು ತೆಗಿಬೇಕು, ರೂಮ್ ನ ಲಾಕ್ ಮಾಡಲಾಗಿದೆ. ಆ ಕೀ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಮೋಸ್ಟ್ಲಿ ಚಟ್ಟನ್ಗೆ ಗೊತ್ತಿರ್ಬೋದು ಅಷ್ಟೇ ಅಂತ ಹೇಳ್ತಾರೆ. ಈಗ ತೇವನ್ ಡಿಸೈಡ್ ಮಾಡ್ತಾರೆ ಇಲ್ಲಿಂದ ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗಬೇಕು, ಆ ನಂದಾ ದೀಪವನ್ನ ಆರಿಸಿದ್ರೆ ಮಾತ್ರ ನಾವು ಎಸ್ಕೇಪ್ ಆಗೋದು ಅಂತ. ಸೊ ಕುಕ್ಗೆ ಹೇಳ್ತಾರೆ ಎಸ್ಕೇಪ್ ಆಗೋಕೆ ರೆಡಿಯಾಗಿ, ಆ ಕೀ ಎಲ್ಲಿದೆ ಅಂತ ನಾನು ಕಂಡು ಹಿಡಿತೀನಿ, ಆ ಚಟ್ಟನ್ ಹತ್ರ ಹೋಗಿ ಅಂತ. ತೇವನ್ ಚಟ್ಟನ್ ಹತ್ರ ಹೋಗ್ತಾರೆ, ಬನ್ನಿ ಪಗಡೆ ಆಡೋಣ ಅಂತ ಕರೀತಾರೆ. ಪಗಡೆ ಆಡೋಕ್ ನಿನ್ನ ಹತ್ರ ಬೆಟ್ ಮಾಡ್ಲಿಕ್ಕೆ ಏನೂ ಇಲ್ವಲ್ಲಪ್ಪ ಅಂತ ಚಟ್ಟನ್ ಹೇಳ್ತಾರೆ. ಆಗ ತೇವನ್ ಹೇಳ್ತಾರೆ ನನ್ನ ಹತ್ರ ಕೀ ಇದೆ ಅಂತ. ಸಡನ್ ಆಗಿ ಗಾಬರಿ ಆಗ್ತಾರೆ ಚಟ್ಟನ್, ತನ್ನ ಸೊಂಟವನ್ನ ಮುಟ್ ನೋಡ್ಕೊಂತಾರೆ ಕೀ ಇದೆಯಾ ಅಂತ. ಆಗ ಗೊತ್ತಾಗುತ್ತೆ ತೇವನ್ಗೆ ಈತನ ಸೊಂಟದಲ್ಲಿ ಕೀ ಇದೆ ಅಂತ. ಯಾವ ಕೀ ಬಗ್ಗೆ ಮಾತಾಡ್ತಿದ್ಯಾ ಅಂತ ಚಟ್ಟನ್ ಈಗ ರಿಪ್ಲೈ ಮಾಡ್ತಾರೆ. ಆಗ ಥೇವನ್ ಹೇಳ್ತಾರೆ ನನ್ನ ಹಣೆ ಬರಹದ ಕೀ ನಿಮ್ಮ ಹತ್ರ ಇದೆಯಲ್ಲ, ನಾನೇನಾದ್ರೂ ಗೆದ್ರೆ ನನ್ನ ಹಣೆ ಬರಹ ಚೇಂಜ್ ಆಗತ್ತೆ, ಅದನ್ನೇ ನಾನು ಕೀ ಅಂದೆ ಅಂತ ಹೇಳ್ತಾರೆ. ಬಟ್ ಪಾಟಿ ಪಗಡೆ ಆಡೋಕ್ ರೆಡಿ ಆಗೋದಿಲ್ಲ. ಆದ್ರೆ ಥೇವನ್ ಬಂದ ಕೆಲಸ ಆಯ್ತು, ಕೀ ಸೊಂಟದಲ್ಲಿ ಐತೆ ಅಂತ ಗೊತ್ತಾಯ್ತು. ಥೇವನ್ ತಕ್ಷಣ ಕುಕ್ಕಿಗೆ ಬಂದ್ ಹೇಳಿದ್ರು, ಇವತ್ತು ರಾತ್ರಿ ಚೆನ್ನಾಗಿ ಎಣ್ಣೆ ಹೊಡ್ಸು, ಚೆನ್ನಾಗಿ ತಿನ್ನಿಸ್ಬಿಡು ಅವಯ್ಯಂಗೆ, ಮತ್ತು ಬರಂಗ್ ಮಾಡ್ಬಿಡು, ಆಮೇಲೆ ನಾವು ಕೀನ ಕದಿಯೋಣ ಅಂತ. ಸರಿ ಅಂತ ಹೇಳಿ ಏನೇನೋ ವೆರೈಟಿ ವೆರೈಟಿ ಅನಿಮಲ್ಸ್ ಗಳನ್ನ ತಂದು ಅಡಿಗೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಕುಕ್ಕು. ಅಡಿಗೆ ಮಾಡ್ತಿರುವ ಕುಕ್ ಹಿಂದೆ ಬಂದು ನಿಂತು ಬಿಟ್ಟವ್ರೆ. ಈಗ ಪಾಟಿ ನಿಂತವ್ರೆ. ಸಡನ್ ಆಗಿ ಆತನ ಕುತ್ತಿಗೆ ಹಿಡ್ಕೊಳ್ಳೋಕ್ ಶುರು ಮಾಡ್ತಾರೆ. ನಮಗೆಲ್ಲ ಅನ್ನಿಸ್ಬಿಡತ್ತೆ ಕುಕ್ಕು ಮತ್ತೆ ಥೇವನ್ ಮಾಡಿರುವ ಪ್ಲಾನ್ ಪಾಟಿಗೆ ಗೊತ್ತಾಗ್ಬಿಟ್ಟಿದೆ ಅಂತ. ಆದ್ರೆ ಗೊತ್ತಾಗಿರೋದಿಲ್ಲ. ಈಗ ಕತ್ ಹಿಡ್ಕೊಂಡಿರೋದು ಯಾಕೆ ಅಂದ್ರೆ ಸ್ವಲ್ಪ ದಿನಗಳ ಮುಂಚೆ ಥೇವನ್ಗೆ ಎಣ್ಣೆ ಹೊಡ್ಸಿದ್ರಲ್ಲ ಕುಕ್ಕು, ಅದರಿಂದ ಕೋಪಗೊಂಡ್ಬಿಟ್ಟವ್ರೆ ಪಾಟಿ. ನನ್ನ ಎಣ್ಣೆನ ಅವನ್ಗೆ ಯಾಕೆ ಕೊಟ್ಟೆ, ಅವನು ಬಂದಾಗಿಂದ ಈ ಮನೆಯಲ್ಲಿ ಯಾವ ವಿಚಾರಗಳು ಸರಿಯಾಗಿ ನಡೀತಿಲ್ಲ, ನನ್ನ ಐಟಮ್ಸ್ಗಳೆಲ್ಲ ಅವನಿಗೆ ಕೊಡ್ತಿದ್ಯಾ, ಇದೆಲ್ಲ ಸರಿ ಇಲ್ಲ, ಇನ್ನು ಮುಂದೆ ಇದೆಲ್ಲ ಆಗಬಾರ್ದು, ಮನೆ ಹಿಂದ್ಗಡೆ ಒಂದು ಗುಂಡಿ ರೆಡಿ ಮಾಡು, ಅವನನ್ನು ಮುಗಿಸ್ಬಿಡೋಣ ಅಂತ ಹೇಳ್ತಾರೆ ಕುಕ್ಗೆ. ಅಂಡ್ ಇದನ್ನೆಲ್ಲ ಕತ್ ಹಿಡ್ಕೊಂಡೇ ಹೇಳಿರ್ತಾರೆ ಪಾಟಿ. ಅವತ್ ರಾತ್ರಿ ಅಂದ್ಕೊಂಡಂಗೆ ಆಗತ್ತೆ. ಕುಕ್ ಮಾಡಿರುವ ಫುಡ್ ತಿಂದು ನಿದ್ದೆ ಮಾಡ್ತಾವ್ರೆ ಪಾಟಿ. ಆಗ ತೇವನ್ ಒಂದ್ ಚಾಕು ತಗೊಂಡು ಪಾಟಿ ಹತ್ರ ಬಂದವ್ರೆ. ಅವ್ರ ಸೊಂಟ ಮುಟ್ಟು ನೋಡ್ತಾವ್ರೆ. ಬಟ್ ಪಾಟಿ ಸೊಂಟದಲ್ಲಿ ಕೀನೇ ಇಲ್ಲ. ಆಗ ಇದ್ದಕ್ಕಿದ್ದಂತೆ ಸಡನ್ ಆಗಿ ಪಾಟಿ ಎದ್ದು ಬಿಡ್ತಾರೆ. ನನ್ ಸೊಂಟನೇ ಮುಟ್ಟಕ್ ಬತ್ತಿಯನಪ್ಪ ಅಂತ ದೂರ ತಳ್ಳಿಬಿಡ್ತಾರೆ ಥೇವನ್ನ. ಅಂಡ್ ಸಡನ್ ಆಗಿ ಇವ್ರು ಕೂಡ ಸೊಂಟ ಮುಟ್ಕೊಂಡು ನೋಡ್ಕೊಂತಾರೆ, ನನ್ ಕೀ ಏನಾದ್ರೂ ಆಯ್ತಾ ಅಂತ. ಸೊಂಟದಲ್ಲಿ ಕೀನೇ ಇಲ್ಲ. ಥೇವನ್ ಎತ್ಕೊಂಡ್ಬಿಟ್ಟವನೆ ಅಂತ ತೇವನ್ನ ಕತ್ ಹಿಡ್ಕೊಂಡು ನನ್ ಬಾಯಿ ಒಳಗಡೆ ನೋಡು, ನಿನಗೆ ಬೆಳಕ್ ಕಾಣುತ್ತೆ ಅಂತ ಹೇಳ್ತಾರೆ. ತೇವನ್ನ ಆತ್ಮವನ್ನ ಹೀರ್ಕೊಳ್ಳಿಕ್ಕೆ ತೇವನ್ ಕಷ್ಟ ಪಟ್ಕೊಂಡು ಕಣ್ಣು ಬಿಟ್ಟು ನೋಡ್ತಾ ಇರ್ತಾರೆ. ಆತ್ಮವನ್ನ ಹೀರ್ಕೊಳ್ಳೋಕೆ ರೆಡಿ ಆಗ್ತಾವ್ರೆ ಈ ಪಾಟಿ. ಅಷ್ಟರಲ್ಲಿ ಸಡನ್ ಆಗಿ ಇವ್ರ ಕೆಲಸವನ್ನ ನಿಲ್ಲಿಸ್ಬಿಡ್ತಾರೆ. ಆಗ ನಮ್ಗೆಲ್ಲ ರಿಯಲೈಸ್ ಆಗತ್ತೆ, ಕುಕು ಇದಕ್ಕೆ ಪ್ಯಾರ್ಲಲ್ ಆಗಿ ಬೇರೆನೆ ಪ್ಲಾನ್ ಮಾಡ್ಕೊಂಡವ್ರೆ ಅಂತ. ಕುಕ್ ಅಡ್ಗೆ ಮಾಡುವಾಗ ಆತನ ಕತ್ ಹಿಡ್ಕೊಂಡು ನೀನ್ ಯಾಕೆ ಎಣ್ಣೆ ಕೊಟ್ಟೆ ಥೇವನ್ಗೆ ಅಂತ ಕೇಳ್ತಿದ್ರಲ್ಲ, ಆ ಗಲಾಟಿನಲ್ಲಿ ಇವರ ಸೊಂಟದಿಂದ ಕೀನ ಕದ್ದು ಬಿಟ್ಟವ್ರೆ ಕುಕ್ಕು. ಅಂಡ್ ಕೀನ ಬಳಸ್ಕೊಂಡು ಬೇಸ್ಮೆಂಟ್ಗೆ ಹೋಗಿ ದೀಪವನ್ನ ಆರಿಸ್ಬಿಟ್ಟವ್ರೆ. ಇದರಿಂದ ಸಡನ್ ಆಗಿ ಪೋಟಿ ತಾನು ಸಾಯಿಸೋದನ್ನ ನಿಲ್ಸವ್ರೆ. ಈಗ ಪೋಟಿ ಪವರ್ ವೀಕ್ ಆಗಿದೆ. ಥೇವನ್ ಅಲ್ಲಿಂದ ಎಸ್ಕೇಪ್ ಆಗಿ ಕುಕ್ ಹತ್ರಕ್ಕೆ ಹೋಗ್ತಾರೆ. ನೀನ್ ನನಗೆ ಮೋಸ ಮಾಡ್ಬಿಟ್ಟೆ, ನನಗೆ ಗೊತ್ತಿಲ್ದಲ್ಲ ಇನ್ನೊಂದು ಪ್ಲಾನ್ ಮಾಡ್ಬಿಟ್ಟೆ ಅಂತ ಅವ್ರ ಜೊತೆ ಫೈಟ್ ಆಡ್ಲಿಕ್ಕೆ ಹೋಗ್ತಾರೆ. ಕುಕ್ ಹೇಳ್ತಾರೆ, ನಾವೀಗ ಫೈಟ್ ಆಡೋದು ಬೇಡ, ನಮ್ ಕೆಲಸ ಇನ್ನೂ ನಿಂತಿಲ್ಲ, ಆತ ವೀಕ್ ಆಗಿದ್ದಾನೆ ಅಷ್ಟೇ, ಬೆಳಗ್ಗೆ ಸೂರ್ಯೋದಯ ಆದ್ರೆ ಆತ ಮತ್ತೆ ಸ್ಟ್ರಾಂಗ್ ಆಗ್ತಾನೆ, ನಾವು ಆ ಚಟ್ಟನ್ನ ಆ ಪೆಟ್ಟಿಗೆ ಒಳಗೆ ವಾಪಸ್ ಹಾಕಿ ಬಂಧಿಸ್ಬೇಕು, ಆಗ್ಲೇ ನಾವಿಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಆಗೋದು ಅಂತ. ಯಾವ ಬಾಕ್ಸ್? ವರಾಹದೇವಿ ಕೊಟ್ಟೋಗಿದ್ರಲ್ಲ ಬಾಕ್ಸ್, ಅದ್ರೊಳಗಡೆ. ಸೊ ತೇಮನ್ ಮ್ಯಾಜಿಕಲ್ ಬಾಕ್ಸ್ ಅನ್ನ ತಗೊಂತಾರೆ. ಕುಕ್ನ ಜೊತೆ ವಾಪಸ್ ಅದೇ ರೂಮ್ಗೆ ಹೋಗ್ತಾರೆ, ಅಂದ್ರೆ ಚಟ್ಟನ್ ಇರುವ ರೂಮ್ಗೆ. ಚಟ್ಟನ್ ಇವರಿಬ್ಬರ ಮುಂದೆ ಬರ್ತಾರೆ. ಈಗಲೂ ಅವರು ಪಾಟಿಯ ರೂಪದಲ್ಲೇ ಇದ್ದಾರೆ. ಕುಕ್ ಆ ರೂಮ್ಗೆ ಹೋಗೋಕೆ ಮುಂಚೆ ತೇವನ್ಗೆ ಹೇಳ್ತಾರೆ, ಆ ಚಟ್ಟನ್ ಬೇಜಾನ್ ಮಾತುಗಳನ್ನ ಆಡ್ತಾನೆ, ನಮ್ಮನ್ನೆಲ್ಲ ಯಾಮಾರ್ಸ್ಲಿಕ್ಕೆ ಟ್ರೈ ಮಾಡ್ತಾನೆ, ಆತನ ಮಾತುಗಳನ್ನ ನಾವು ನಂಬಾರ್ದು, ನಮ್ಮ ಏಮ್ ಏನಿದ್ರು ಆತನನ್ನ ವಾಪಸ್ ಈ ಬಾಕ್ಸ್ ಒಳಗಡೆ ಹಾಕೋದು ಅಂತ ಹೇಳಿ ಕರ್ಕೊಂಡು ಹೋಗಿರ್ತಾನೆ. ಈಗ ರೂಮ್ ನಲ್ಲಿ ಇವರು ಮೂರ್ ಜನದ ನಡುವೆ ಫೈಟ್ ಶುರುವಾಗತ್ತೆ. ಕುಕ್ಕೀಗ ತಾನು ಕೂಡ ಒಂದಷ್ಟು ಟ್ರಿಕ್ಸ್ ಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಟ್ರಿಕ್ಸ್ ಗಳಿಂದ ಆ ಚಟ್ಟನ್ನು ಜಾಸ್ತಿ ಜಾಸ್ತಿ ವೀಕ್ ಆಗ್ತಿದ್ದಾರೆ. ನಮ್ಗೆಲ್ಲ ಅನ್ನಿಸ್ತಿರುತ್ತೆ ಈ ಕುಕ್ಕಿಗೆ ಹೇಗೆ ಆ ಟ್ರಿಕ್ಸ್ ಗಳೆಲ್ಲ ಗೊತ್ತಾಯ್ತು ಅಂತ. ಆಗ ಮತ್ತೊಂದು ಸೀಕ್ರೆಟ್ ರಿವೀಲ್ ಆಗುತ್ತೆ. ಈ ಕುಕ್ಕು ನಿಜವಾದ ಕೊಡುವನ್ ಪೊಟ್ಟಿ ಇದ್ರಲ್ಲ, ಆತನ ಮಗ. ಆ ಕೊಡುವನ್ ಪೊಟ್ಟಿಗೆ ಒಂದು ಅಫೇರ್ ಇತ್ತು. ಅಫೇರ್ ಜೊತೆ ಆದ ಮಗನೇ ಈ ಕುಕ್ಕು. ಅವರ ಅಪ್ಪನಿಗೆ ಇಷ್ಟೊಂದು ಹಿಂಸೆ ಕೊಟ್ಟುಬಿಟ್ಟ ಚಟ್ಟನ್ ಅಂತ ಕೋಪ ಮಾಡ್ಕೊಂಡು ಚಟ್ಟನ್ನ ಮುಗ್ಸೋಕೆ ರೆಡಿ ಆಗೋರೆ ಕುಕ್ಕು. ಚಟ್ಟನ್ ಈಗ ವೀಕ್ ಆಗಿದ್ರು ಸಹ ಇವರಿಬ್ಬರ ಜೊತೆ ಸ್ಟ್ರಾಂಗ್ ಆಗಿ ಫೈಟ್ ಮಾಡ್ತಾವ್ರೆ. ಫೈಟ್ ಮಾಡ್ತಾ ಮಾಡ್ತಾ ಕುಕ್ಕು ಮತ್ತೆ ಥೇವನ್ ಇಬ್ರು ಬೇರೆ ಬೇರೆ ಕೂಡ ಆಗ್ಬಿಡ್ತಾರೆ. ಚಟ್ಟನ್ ತನ್ನ ಮ್ಯಾಜಿಕಲ್ ಪವರ್ ಗಳನ್ನ ಯೂಸ್ ಮಾಡ್ಕೊಂಡು ಇಡೀ ಮನೆನೆ ತಿರುಗುವಂತೆ ಮಾಡ್ಬಿಡ್ತಾರೆ. ಕುಕ್ಕು ಮತ್ತೆ ತೇವನ್ ನಿಂತ್ಕೊಳ್ಳೋಕೆ ಆಗ್ದಿಲ್ದಂಗ್ ಮಾಡ್ಬಿಡ್ತಾರೆ. ಆದ್ರೂ ಕೂಡ ಇವರಿಬ್ರು ಹೇಗೋ ಎಸ್ಕೇಪ್ ಆಗ್ತಾರೆ. ಕುಕ್ಕು ಮತ್ತೆ ಚಟ್ಟನ್ ಜೊತೆ ಫೈಟ್ ಆಡ್ಲಿಕ್ಕೆ ಬರ್ತಾರೆ. ಈಗ ಚಟ್ಟನ್ ಕುಕ್ ಅವರ ಅಪ್ಪನ ವೇಷ ಅಂದ್ರೆ ಅದೇ ಪಾಟಿಯ ನಿಜವಾದ ವೇಷವನ್ನ ಹಾಕೊಂಡು ಮ್ಯಾನಿಪುಲೇಟ್ ಮಾಡೋಕ್ ಶುರು ಮಾಡ್ತಾರೆ. ಬಟ್ ಕುಕ್ ಇದಕ್ಕೆಲ್ಲ ಬಗ್ಗೋದಿಲ್ಲ. ಅಂಡ್ ತೇವನ್ ಕೂಡ ಅಲ್ಲಿಗೆ ಬಂದು ಇಬ್ರು ಸೇರ್ಕೊಂಡು ಚಟ್ಟನ್ಗೆ ಜೋರ್ ಜೋರಾಗಿ ಚಾಕು ತಗೊಂಡು ಚುಚ್ತಾರೆ. ಚಟ್ಟನ್ ಫುಲ್ಲು ವೀಕ್ ಆಗ್ಬಿಡ್ತಾರೆ. ಅಂಡ್ ಚಟ್ಟನ್ನ ಕೈನಲ್ಲಿರುವ ಒಂದು ಉಂಗುರವನ್ನ ಕುಕ್ ತೆಗಿತಾರೆ. ಚಟ್ಟನ್ ದೇಹಕ್ಕೆ ಬೆಂಕಿ ಹಚ್ಚಿಬಿಡ್ತಾರೆ ಕುಕ್ಕು. ಈ ಬೆಂಕಿ ಮನೆಗೂ ಕೂಡ ಹತ್ಕೊಳ್ಳಿಕ್ಕೆ ಶುರುವಾಗತ್ತೆ. ಅಂಡ್ ಪಾಟಿ ಬಾಡಿನಲ್ಲಿರುವ ಚಟ್ಟನ್ ಕೂಡ ಫುಲ್ ಸೀದೋಗ್ಬಿಡ್ತಾರೆ. ಆಗ ಪಾಟಿ ಬಾಡಿಯಿಂದ ನಿಜವಾದ ಚಟ್ಟನ್ ಹೊರಗೆ ಬರ್ತಾರೆ. ಚಟ್ಟನ್ ಈಗ ಫುಲ್ಲು ವೀಕ್ ಆಗ್ಬಿಟ್ಟಿದ್ದಾರೆ. ಹೆದರ್ಕೊಂಡು ರೂಮ್ ನಲ್ಲಿ ಎಲ್ಲೋ ಕೂತವ್ರೆ.
ಅಂಡ್ ಈ ಕುಕ್ಕು ಉಂಗುರ ಹಾಕೊಂಡು ಆ ಚಟ್ಟನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾವ್ರೆ. ಆಗ ನಮ್ಗೆ ಗೊತ್ತಾಗುತ್ತೆ ಈ ಉಂಗುರ ಯಾರ ಕೈನಲ್ಲಿರುತ್ತೋ ಅವರು ಚಟ್ಟನ್ರನ್ನ ಕಂಟ್ರೋಲ್ ಮಾಡ್ತಾರೆ ಅಂತ. ತಕ್ಷಣ ತೇವನ್ ಕುಕ್ಕರನ್ನ ನಿಲ್ಲಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ನೀನ್ ಈ ಉಂಗುರವನ್ನ ಹಾಕೊಂಡ್ಬಿಟ್ರೆ ನಿನ್ ಕೂಡ ಪವರ್ ಬರುತ್ತೆ, ಆಗ ನೀನ್ ಕೂಡ ದುರಾಂಕಾರ ಬಂದು ಎಲ್ಲರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಶುರು ಮಾಡ್ತೀಯ, ಬೇಡ ಉಂಗುರ ಹಾಕೊಂಬೇಡ ಅಂತ. ಬಟ್ ಕುಕ್ಕಿ ಮಾತನ್ನ ಕೇಳೋದಿಲ್ಲ, ಹಾಕೊಳ್ಳೋಕೆ ಹೋಗ್ತಾರೆ ಉಂಗುರ. ಆಗ ಥೇವನ್ ಮತ್ತೆ ಕುಕ್ ನಡುವೆನೆ ಫೈಟ್ ಶುರುವಾಗತ್ತೆ. ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾವ್ರೆ ಚತ್ತನ್. ಅಷ್ಟರಲ್ಲಿ ಮನೆ ಫುಲ್ ಬೆಂಕಿ ಹತ್ಕೊಂಡು ಶಿಥಿಲವಾಗಿ ಬಿದೋಗ್ಬಿಡತ್ತೆ ಇವ್ರುಗಳ ಮೇಲೆ. ಸೀನ್ ನೆಕ್ಸ್ಟ್ ಮಾರ್ನಿಂಗ್ ಗೆ ಶಿಫ್ಟ್ ಆಗುತ್ತೆ. ಆಗ ಥೇವನ್ ಮನೆಯಿಂದ ಈಚೆಗೆ ಬರ್ತಿರೋದು ನಮ್ಗೆ ಕಾಣುತ್ತೆ. ಮೊಟ್ಟ ಮೊದಲ ಬಾರಿಗೆ ಮ್ಯಾನ್ಷನ್ ಕಾಂಪೌಂಡ್ ಇಂದ ಹೊರಗೆ ಬರ್ತಾರೆ. ಇವ್ರ ಬಾಯಿಂದ ಯಾವುದೇ ರಕ್ತವಾಂತಿ ಆಗ್ತಿಲ್ಲ. ಸ್ವಲ್ಪ ದೂರ ಹೋಗ್ತಾರೆ ಥೇವನ್. ಅಷ್ಟರಲ್ಲಿ ಕುಕ್ ಬಂದು ಇವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಯಾಕೆ ಅಟ್ಯಾಕ್ ಮಾಡಿದ್ರು? ಥೇವನ್ ಹತ್ರ ಉಂಗ್ರ ಇದೆ, ಆ ಉಂಗ್ರವನ್ನ ಕಿತ್ಕೊಳ್ಬೇಕಿತ್ತು ಕುಕ್ಕು, ಅದಕ್ಕೋಸ್ಕರ ಅಟ್ಯಾಕ್ ಮಾಡಿದ್ರು. ಈ ಫೈಟಿಂಗ್ ಆಡುವಾಗ ಕುಕ್ಗೆ ರಿಯಲೈಸ್ ಆಗತ್ತೆ ಥೇವನ್ ಕಿವಿಯಲ್ಲಿ ರಿಂಗು ಬೇರೆ ಕಡೆ ಇದೆ ಅಂತ, ಅಂಡ್ ಥೇವನ್ನ ಬಿಹೇವಿಯರ್ ಕೂಡ ಡಿಫ್ರೆಂಟ್ ಆಗಿದೆ ಅಂತ. ಸಡನ್ ಆಗಿ ಕುಕ್ಕಿಗೆ ಅರ್ಥ ಆಗುತ್ತೆ ಈತ ಥೇವನ್ನೇ ಅಲ್ಲ ಅಂತ. ಆಗ ನಮ್ಗೆ ಮತ್ತೆ ಮ್ಯಾನ್ಷನ್ ನ ಸೀನ್ ಅನ್ನ ತೋರಿಸ್ತಾರೆ. ಅಲ್ಲಿ ಮನೆಯ ಅವಶೇಷಗಳ ನಡುವೆ ಸಿಕ್ಕಿ ಬಿದ್ದು ಥೇವನ್ ಸತ್ತೋಗಿದ್ದಾರೆ. ಅದರರ್ಥ ಏನು? ಛತ್ತನ್ ಈಗ ಥೇವನ್ರ ವೇಷವನ್ನ ಧರಿಸ್ಕೊಂಡು ಉಂಗುರವನ್ನ ತಗೊಂಡು ಹೊರಗಡೆ ಬಂದವ್ರೆ. ಕುಕ್ಕು ಅವರ ಮೇಲೆ ಅಟ್ಯಾಕ್ ಮಾಡೋರೆ. ಬಟ್ ಈಗ ಕುಕ್ಕಿಗೆ ರಿಯಲೈಸ್ ಆಗಿದೆ ಥೇವನ್ನ ವೇಷದಲ್ಲಿರೋದು ಛತನ್ ಅಂತ. ಈಗ ಕುಕ್ಕಿಗೆ ಮತ್ತೆ ಸಡನ್ ಆಗಿ ಶಾಕ್ ಆಗುತ್ತೆ, ಈ ಛತ್ತನ್ ಮತ್ತೆ ಹುಟ್ಟಿ ಬನ್ನ ಅಂತ ಭಯ ಆಗತ್ತೆ. ಅಲ್ಲಿಂದ ಓಡೋಗ್ತಾರೆ. ನದಿ ಹತ್ರ ಹೋಗ್ಬಿಟ್ಟು ಜೋರಾಗಿ ಕಿರಿಚ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಭಾರತಕ್ಕೆ ಬಂದಿರುವ ಒಂದಷ್ಟು ಪೋರ್ಚುಗೀಸ್ ಸೈನಿಕರು ಕುಕ್ಕನ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ. ಆ ಕಡೆ ಥೇವನ್ ನದಿ ಹತ್ರ ಹೋಗಿದರೆ ಮುಖವನ್ನ ತೊಳ್ಕೊಳ್ತಾರೆ. ನದಿಯಲ್ಲಿ ತಮ್ಮ ಪ್ರತಿಬಿಂಬವನ್ನ ನೋಡ್ತಾರೆ. ಪ್ರತಿಬಿಂಬದಲ್ಲಿ ನಮ್ಗೆ ಪೋಟಿ ಕಾಣಿಸ್ತಾರೆ. ಅದರ ಅರ್ಥ ಏನು? ಥೇವನ್ ಈಗ ಪೋಟಿ ತರ ಆಗಿದ್ರೆ, because ಥೇವನ್ನ ಬಾಡಿ ಒಳಗಡೆ ಛತ್ತನ್ ಇದಾರೆ. ಸೊ ಇಲ್ಲಿ ನಿಜವಾಗ್ಲೂ ಎಸ್ಕೇಪ್ ಆಗಿದ್ಯಾರು? ಕುಕ್ಕು ಅಲ್ಲ, ಥೇವನ್ನು ಅಲ್ಲ, ಛತ್ತನ್ ಅವರು ಇವರಿಬ್ಬರನ್ನ ಮುಗಿಸಿ ಮನೆಯಿಂದ ಎಸ್ಕೇಪ್ ಆಗಿದ್ದಾರೆ. ಅಲ್ಲಿಗೆ ಮೂವಿ ಎಂಡ್ ಆಗತ್ತೆ. ಒಂಥರ ಚೆನ್ನಾಗಿದೆ ಗುರು, ಕನ್ನಡದಲ್ಲೂ ಇದೆ, ನೋಡಬಹುದು. ನೆಟ್ಫ್ಲಿಕ್ಸ್ ನಲ್ಲಿ ಏನೋ ಇದೆ. Thank you so much watching. Take care, bye. Jai Hind, Jai Karnataka.